2 ತಾಸು ಚಾರ್ಜ್ ಮಾಡ್ಬೇಕು ಸರ್. 2 ತಾಸು ಆದಮೇಲೆ 8 ತಾಸು ನಮ್ಗೆ ಕೆಲಸ ಕೊಡುತ್ತೆ ಸರ್ ಇದು.
ಓಕೆ, 8 ತಾಸು ಇಲ್ಲ ಅಂತಂದ್ರೆ 6-7 ತಾಸು ಅಂದ್ರೆ ಆರಾಮ್ ಬರ್ತದೆ ಸರ್.
ಹಾಂ, ಆರಾಮ ಆರಾಮ್ ಬರುತ್ತೆ. ಹ್ಞೂ, ಬಜ್ಜಿನೇ ಮಾಡ್ಬೋದು ಸೇಮ್ ಸರ್.
ಇದ್ರಲ್ಲಿ ಬೇಕಾದ್ರೆ ಬಜ್ಜಿ ಬೇಕಾದ್ರೆ ಬಿಡ್ಬೋದು ಇಷ್ಟ ಸೇಮ್.
ಬಜ್ಜಿ ಪ್ರತಿಯೊಂದು ಯೂಸ್ ಮಾಡಿ ಸರ್.
ಓಕೆ,
ಬಜ್ಜಿ ಮಾಡಿ, ಒಗ್ಗರಣೆ ಮಾಡಿ, ಪೂರಿ ಮಾಡಿ, ಪ್ರತಿಯೊಂದು ಮಾಡಿ ಸರ್, ಆಗುತ್ತೆ ಸರ್.
ಹಾ
ಆದ್ರೆ ಬೂದಿ ಹೆಚ್ಚಿಗೆ ಆಯ್ತು ಅಂದ್ರೆ ಬೂದಿ ಕೆಡಬೋದು ಸರ್ ಈಗ ಈ ಟೈಪ್.
ಈಗ ಬೂದಿ ಕೆಡೋದಷ್ಟೇ.
ಹಾಂ, ಬೂದಿ ಕ್ಲೀನ್ ಮಾಡ್ಕೊಂಡು ಮತ್ತೆ ಪ್ಯಾಕ್ ಮಾಡ್ಬೇಕು ಸರ್ ನಾವು ಹಿಂಗಿದಂಗೆ.
ಉಳ್ಕ ಟೈಮಲ್ಲಿ ಪ್ಯಾಕ್ ಮಾಡ್ಕೋಬೇಕು, ಏರ್ ಮೇಲೆ ಹೋಗುತ್ತೆ.
ಈಗ ಮೇಲೆ ಮೇಲೆ ಒಳಗೆ ಫ್ಯಾನ್ ಇದೆ, ಈ ಫ್ಯಾನ್ಲಿಂದನೇ ಕೆಲಸ ಆಗುತ್ತೆ ಸರ್.
ಓಹೋ, ಓ ಇದು ಬ್ಯಾಟ್ರಿ.
ಬ್ಯಾಟ್ರಿಲಿಂದ ಫ್ಯಾನ್ಲಿಂದ ಕೆಲಸ ಆಗುತ್ತೆ ಸರ್ ಇದು. ಹಾಂ ಸರ್.
ಓಕೆ ಓಕೆ, ಅಂದ್ರೆ ಇಲ್ಲಿದ್ದ ಇದು ಆಪರೇಟ್ ಆಗುತ್ತೆ.
ಹಾಂ, ಆಪ್ರೇಟ್.
ಸ್ನೇಹಿತರೆ ನಮಸ್ಕಾರ, ಹೇಗಿದ್ರೆ ಎಲ್ಲರೂ? ನಾ ಅಬ್ದುಲ್ ಮಾತಾಡ್ತಾ ಇದ್ದೀನಿ. ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಬಹಳಷ್ಟು ಜನ ಎಲ್ಲ ನಾನು ಕಮೆಂಟ್ಸ್ ಮಾಡ್ತಾ ಇದ್ರು, ಸರ್ ನಮಗೆ ಬ್ಯಾಟ್ರಿ ಚಾಲಿತ ಸೌದೆ ಒಲೆ ಅಂದ್ರೆ ಬ್ಯಾಟ್ರಿಲಿಂದ ನಡೆಯುವಂಥ ಸೌದೆ ಒಲೆ ಬಗ್ಗೆ ತಿಳಿಸ್ಕೊಡಿ ಸರ್ ಅಂತ ಕೇಳ್ತಾ ಇದ್ರು. ಏನಕ್ಕೆ ಅಂದ್ರೆ ನಾವು ಒಂದು ಮೊಬೈಲ್ ಚಾರ್ಜ್ ಮಾಡ್ಕೊಂಡ್ವಿ ಅಂತಂದ್ರೆ ಚಾರ್ಜರ್ ನಾವು ಜಾಸ್ತಿ ಯೂಸ್ ಮಾಡಲ್ಲ. ಒಂದ್ಸರಿ ಚಾರ್ಜ್ ಮಾಡಿದ್ಮೇಲೆ ಚಾರ್ಜರ್ ಮನೇಲಿ ಇಟ್ಟು ಬರೀ ಮೊಬೈಲ್ ಯೂಸ್ ಮಾಡ್ತಿರ್ತೀವಿ. ಅದೇ ಥರ ಏನಂತಂದ್ರೆ ಬ್ಯಾಟ್ರಿ ಚಾಲಿತ ಏನಂತಂದ್ರೆ ಸೌದೆ ಒಲೆ ಇದು ನೋಡಿ ಕಾಣ್ತಾ ಇದೆ ಯಾವ ಥರ ಇದೆ ಅಂತ ಹೇಳಿ ತೋರಿಸ್ಕೊಡ್ತೀನಿ ಇದ್ರ ಬಗ್ಗೆ. ಇಲ್ಲಿ ಇದ್ರದ್ದು ಏನು ಅಡ್ವಾಂಟೇಜ್ ಅಂತಂದ್ರೆ ಒಂದ್ಸರಿ ನೀವು ಚಾರ್ಜ್ ಮಾಡ್ಕೊಂಡ್ರಿ ಅಂತಂದ್ರೆ ಕನಿಷ್ಠ 7ರಿಂದ 8 ಗಂಟೆವರೆಗೂ ಬರುತ್ತೆ ಅದನ್ನ. ಇಲ್ಲಿ ಏನಂತಂದ್ರೆ ಅವ್ರು ತಗೊಂಡಿದ್ದಾರೆ ಅಂದ್ರೆ ಅವ್ರದ್ದು ಹೋಟ್ಲ್ ಇದೆ, ಆಮೇಲೆ ಮನೆ ಪರ್ಪಸ್ ಯೂಸ್ ಮಾಡ್ತಾರೆ, ಹೋಟ್ಲಿಗೂ ಯೂಸ್ ಮಾಡ್ತಾರಂತೆ. ಸೊ ಇದು ಬ್ಯಾಟ್ರಿಯಿಂದ ಯಾವ ಥರ ನಡೀತದ, ಎಷ್ಟು ಗಂಟೆ ನಡೀತದ, ಯಾವ ಥರ ಕಟ್ಟಿಗೆ ಹಾಕ್ಬೋದು, ಯಾವ ಥರ ಯೂಸ್ ಮಾಡ್ಬೋದು. ಏನಕ್ಕೆ ಅಂದ್ರೆ ಈಗೆಲ್ಲ ನೋಡ್ತಾ ಇದ್ದಾರೆ ಸಿಲಿಂಡರ್ ರೇಟ್ ಯಾವ ಥರ ಆಗಿದೆ ಅಂತ ಹೇಳಿ ಪ್ರತಿಯೊಂದನ್ನು. ಅದ್ರ ಜೊತೆ ಏನಂತಂದ್ರೆ ಆರೋಗ್ಯನೂ ಒಂದು ಇಂಪಾರ್ಟೆಂಟು. ಕಟ್ಟಿಗೆಯಿಂದ ನಾವು ಊಟ ಮಾಡೋದ್ರಿಂದ ಎಸಿಡಿಟಿ ಪ್ರಾಬ್ಲಮ್ ಆಗಲಿ ಇನ್ನಿತರ ಪ್ರಾಬ್ಲಮ್ ಆಗಲಿ ಇದಾಗಲ್ಲ. ಸೊ ಹಂಗಾಗಿ ಹಳ್ಳಿ ಜನರಿಗೆ ಯೂಸ್ ಮಾಡ್ಕೋಬೋದು, ಸಿಟಿಯಲ್ಲಿ ಯೂಸ್ ಮಾಡ್ಕೋಬೋದು. ಸೊ ಯಾವ ಥರ ಯೂಸ್ ಮಾಡ್ಬೋದು ಅನ್ನೋದು ಸರ್ಲಿಂದ ನಾನು ಮಾಹಿತಿ ಕೊಡ್ತೀನಿ. ಸರ್ ನಮಸ್ಕಾರ.
ನಮಸ್ಕಾರ ಸರ್,
ಸರ್ ನಿಮ್ಮ ಒಂದು ಹೆಸರು ಪರಿಚಯ ಮಾಡಿಕೊಡಿ.
ನನ್ನ ಹೆಸರು ಅಬ್ದುಲ್ ರೆಹಮಾನ್ ಅಂತ.
ಓಕೆ,
ನಾವು ಊರು ಚಾಮನಹಳ್ಳಿ ನಮ್ಮದು, ಯಾದಗಿರಿ ಡಿಸ್ಟಿಕ್, ಯಾದಗಿರಿ ಡಿಸ್ಟಿಕ್ ನಮ್ಮದು.
ಹಾಂ ಹಾಂ
ನಾವು ಸೌದೆ ಒಲೆ ಯೂಸ್ ಮಾಡ್ಬೇಕಂತ ತೊಗೊಂಡಿದ್ದೀವಿ.
ಸರ್ ಎಲ್ಲಿಂದ ತೊಗೊಂಡ್ರಿ ಇದನ್ನ?
ಇದು ಯಾದಗಿರಿಯಲ್ಲಿ ತೊಗೊಂಡಿದ್ದೀವಿ ಸರ್ ನಾವು, ಅಂಗಡಿಯಲ್ಲಿ, ಯಾದಗಿರಿ ಅಂಗಡಿಯಲ್ಲಿ ತೊಗೊಂಡಿದ್ದೀವಿ ಸರ್ ನಾವು.
ಯಾದಗಿರಿಯಿಂದ ತೊಗೊಂಡ್ರಿ. ಓಕೆ ಸರ್, ಈಗ ಬಹಳ ಜನ ಎಲ್ಲ ಹೋಟ್ಲಲ್ಲೆಲ್ಲ ಮನೆಯಲ್ಲೆಲ್ಲ ಸಿಲಿಂಡರ್ ಯೂಸ್ ಮಾಡ್ತಿರ್ತಾರೆ, ಇದನ್ನೇ ತಗೋಬೇಕು ಸೌದೆ ಒಲೆ ಅಂತ ಹೆಂಗ್ ಅನ್ಸುತ್ತೆ ಸರ್?
ಸರ್ ಸೌದೆ ಒಲೆ ನೋಡಿ ಸರ್, ನಮಗಿದು ನಾವು ಯೂಸ್ ಮಾಡಿ ನೋಡಿದ್ದೀವಿ ಮೊದಲು, ಈಗ ನಾವು ಯೂಸ್ ಮಾಡ್ಬೇಕಂತ ತೊಗೊಂಡಿದ್ದೀವಿ.
ಹಾಂ ಹಾಂ
ಇದು ಏನದ ನಮ್ಗೆ ಕಟೀಲಿಂದ ಕೆಲಸ ಚಲೋ ಆಗ್ತದೆ ಸರ್ ನಮಗಿದು.
ಓಕೆ,
ಇದು ಕಡ್ಡದ ಕಟ್ಟಿಗೆ ನಡೀತದೆ ಅದಕ್ಕೂ, ಆದರೆ ಉದ್ದನ ಕಟ್ಟಿಗೆ ನಡೀತದೆ ಹಾಕ್ಲಾಕೆ.
ಹಾಂ
ಇದು ಬ್ಯಾಟ್ರಿಲಿಂದ ನಡೀತದೆ ನಡೆಯೋದು.
ಓಕೆ,
ಬ್ಯಾಟ್ರಿ 8 ತಾಸು ಬರುತ್ತೆ ಬ್ಯಾಟ್ರಿ ಯೂಸ್ ಮಾಡಿ 8 ತಾಸು ಯೂಸ್ ಮಾಡೀನಿ ಸರ್ ನಾವು.
8 ತಾಸು ಅಂತ ಕೊಟ್ಟಿದ್ದಾರೆ, ಯೂಸ್ ಮಾಡಿರಿ. ಓಕೆ ಸ್ನೇಹಿತರೆ, ಏನಂತಂದ್ರೆ ಸರ್ಲಿಂದ ಒಂದು ಸಂಪೂರ್ಣವಾದ ಮಾಹಿತಿ ಕೊಡ್ತೀನಿ, ಯಾವ ಥರ ಯೂಸ್ ಆಗುತ್ತೆ ಯಾವ ಥರ ಇಲ್ಲ ಅಂತ ಹೇಳಿ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಸರ್ ಈಗ ತಿಳಿಸ್ಕೊಡಿ ಸರ್ ಯಾವ ಥರ ಇದನ್ನ ಯೂಸ್ ಮಾಡ್ಬೇಕಂತ.
ಇದು ನೋಡಿ ಸರ್, ಚಾರ್ಜಿಂಗ್ ಇಡ್ಬೇಕು ಸರ್. ಇದು ಬ್ಯಾಟ್ರಿ ಇರುತ್ತೆ, ಚಾರ್ಜರ್.
ಚಾರ್ಜರ್ ಸರ್?
ಇದು ಚಾರ್ಜರ್ ಏನಾದ್ರು ಇದು ಚಾರ್ಜಿಂಗ್ ಇಡ್ಬೇಕು ಇಲ್ಲಿ.
ಓಕೆ, ಅಂದರೆ ಕರೆಂಟಿಗೆ ಚುಚ್ಚಬೇಕಾ?
ಹಾಂ, ಕರೆಂಟಿಗೆ ಚಾರ್ಜಿಂಗ್ ಇಟ್ಕೊಂಡು ಕರೆಂಟ್ ಚುಚ್ಚಬೇಕು ಸರ್. ಅದು ಬೋರ್ಡಿಗೆ ಬೋರ್ಡ್ ಮಾಡಬೇಕು.
ಪ್ಲಗ್ ಮಾಡ್ಬೇಕು ಬೋರ್ಡಿಗೆ. ಓಕೆ ಓಕೆ,
ಪ್ಲಗ್ ಆದಮೇಲೆ ಇದು ಯೂಸ್ ಮಾಡ್ಬೇಕಾದ್ರೆ ಇದು
ಈ ಎಷ್ಟು ಗಂಟೆ ಮೊದಲ ಚಾರ್ಜಿಂಗ್ ಎಷ್ಟು ಗಂಟೆ ತನಕ ಮಾಡ್ಬೇಕು ಸರ್ ಇದನ್ನ?
ಸರ್, ಇದು ಚಾರ್ಜಿಂಗು 2 ತಾಸು ಚಾರ್ಜ್ ಮಾಡ್ಬೇಕು ಸರ್.
2 ತಾಸು ಚಾರ್ಜ್.
2 ತಾಸು ಚಾರ್ಜ್ ಮಾಡ್ಬೇಕು ಸರ್. 2 ತಾಸು ಆದಮೇಲೆ ಇದು 8 ತಾಸು ನಮ್ಗೆ ಕೆಲಸ ಕೊಡುತ್ತೆ ಸರ್ ಇದು.
ಓಕೆ, 8 ತಾಸು ಇಲ್ಲ ಅಂತಂದ್ರೆ 6-7 ತಾಸು ಅಂದ್ರೆ ಆರಾಮ್ ಬರ್ತದೆ ಸರ್.
ಹಾಂ, ಆರಾಮ ಆರಾಮ್ ಬರುತ್ತೆ. ಹ್ಞೂ, ಮಿನಿಮಮ್.
ಈಗ ತೋರಿಸ್ಕೊಡಿ ಯಾವ ಥರ ಇದೆ ಅಂತೇಳಿ. ಇಲ್ಲಿ ಇದೇನು ಇದಿದೆ ಸರ್, ಅಂದ್ರೆ ಫ್ಯಾನ್ ಇದೆ ಇದನ್ನ?
ಹಾಂ, ಇದು ಸರ್ ಫ್ಯಾನ್ ಇದೆ ಸರ್.
ಹಾಂ,
ಇದು ಆನ್ ಮಾಡಿದರೆ ಫಸ್ಟ್ ಆನ್ ಆಯ್ತು ಸರ್. ನಮಗೆ ಸೌಂಡ್ ಆನ್ ಆಯ್ತು ಸರ್.
ಓ ಸೌಂಡ್ ಬರ್ತಾ ಇದೆ, ಆನ್ ಆಯ್ತು ಫ್ಯಾನು. ಈಗ 1 ನಂಬರ್ 2 ನಂಬರ್ ಇದೆಯಲ್ಲ, ಹೆಚ್ಚಿಗೆ ಮಾಡ್ಕೋಬೋದಾ?
ಮಾಡ್ಕೋಬೋದು ಸರ್. 1 ನಂಬರ್ಗೆ ಇಷ್ಟು ಬರುತ್ತೆ ಸರ್ ಸೌಂಡು, 2 ನಂಬರ್ಗೆ ಜಾಸ್ತಿ ಆಗುತ್ತೆ ಸರ್.
ಹಾಂ ನೋಡಿ, ಓ ಸೌಂಡ್ ಜಾಸ್ತಿ ಆಯ್ತು.
ಅದು ಜಾಸ್ತಿ ಆಯ್ತು. 3 ನಂಬರ್ಗೆ ಸೌಂಡ್ ಇನ್ನೂ ಜಾಸ್ತಿ ಆಗುತ್ತೆ ಸರ್. ನಿಮ್ಗೆ ಜಾಸ್ತಿ ಬೇಕಾದರೆ ನಮಗೆ ಹಾಂ, ಏರ್ ಜಾಸ್ತಿ ಬೇಕಂದ್ರೆ ನಮ್ಗೆ ಹೆಚ್ಚಿಗೆ ಮಾಡ್ಕೋಬೋದು ಸರ್.
ಓಹೋ, ಅಂದ್ರೆ ಏರ್ ಜಾಸ್ತಿ ಬೇಕಂದ್ರೆ ಹೆಚ್ಚಿಗೆ ಮಾಡ್ಕೋಬೋದು,
ಅದು ಕಡಿಮೆ ಬೇಕಾದ್ರೆ ಕಡಿಮೆ ಮಾಡ್ಕೋಬೋದು ಸರ್. ಸ್ಲೋ ಮ್ಯಾಗ ಕೆಲಸ ಆಗುತ್ತೆ ಸರ್ ಅದ್ರದ್ದು.
ಕಡಿಮೆ ಮಾಡ್ಕೋಬೋದು, ಯಾವ ಥರ ಬೇಕು ಆ ಥರ.
ಆ ಥರ ಸರ್. ಹಾಂ, ಮಾಡ್ಕೋಬೋದು ಸರ್.
ಅಂದ್ರೆ ಈಗ ನೀವು ಯಾವ ಥರ ಅಡಿಗೆ ಮಾಡ್ತಾ ಇದ್ರಿ, ನಿಮ್ಗೆ ಯಾವ ಥರ ಬೇಕು ಆ ಥರ ಇದು ಮಾಡ್ಕೋಬೋದು.
ಆ ಥರ ಯೂಸ್ ಮಾಡ್ಬೋದು ಸರ್ ನಾವಿದು.
ಓಕೆ ಸರ್, ಈಗ ಇದು ಏನಂತಂತಾರೆ, ಹೊಗೆ ರಹಿತ ಅಂತಂತಾರೆ, ಹೊಗೆ ಬರಲ್ಲ ಅಂತಂತಾರೆ.
ಹಾಂ ಸರ್.
ಯಾವ ಕಾರಣಕ್ಕೆ ಹೊಗೆ ಬರಲ್ಲ ತಿಳಿಸ್ಕೊಡಿ ಸರ್.
ನೋಡಿ ಸರ್, ಮೊದಲು ಊದೋದಿತ್ತು ಸರ್, ಊದೋ ಕೊಳೆ ಇಟ್ಟು ಊದೋದಿತ್ತು ಸರ್.
ಹಾಂ,
ಊದೋದೇನಿಲ್ಲ, ತಾನೇ ಊದ್ಕೊಂತ ಸರ್ ಇದು.
ಅಂದ್ರೆ ಹಾಂ,
ಇದು ಏನದ ಒಳಗೆ ಫ್ಯಾನ್ ಇದೆ ಸರ್. ಇದು ಒಳಗೆ ಫ್ಯಾನ್ ಇದೆ. ಈ ಫ್ಯಾನ್ಲಿಂದನೇ ಕೆಲಸ ಆಗುತ್ತೆ ಸರ್.
ಓಹೋ ಓ, ಇದು ಬ್ಯಾಟ್ರಿ.
ಬ್ಯಾಟ್ರಿಲಿಂದ ಫ್ಯಾನ್ಲಿಂದ ಕೆಲಸ ಆಗುತ್ತೆ ಸರ್ ಇದು. ಹಾಂ ಸರ್.
ಓಕೆ ಓಕೆ, ಅಂದ್ರೆ ಇಲ್ಲಿದ್ದ ಇದು ಆಪರೇಟ್ ಆಗುತ್ತೆ.
ಹಾಂ, ಆಪ್ರೇಟ್ ಆಗುತ್ತೆ ಸರ್.
ಅಂದ್ರೆ ಇದು ಮೋಟ್ರ್.
ಇದು ಮೋಟ್ರ್ ಸರ್ ಇದು.
ಒಂದು ನಿಮಿಷ ಸರ್, ಚಾಲು ಮಾಡಿ ನೋಡೋಣ. ತಿರ್ಸಿ,
ಹಾಂ, ಇದು ಮೋಟ್ರ್ ಸರ್. ಇದರಿಂದ ಹಾಂ ತಿರುಗ್ತದೆ ಸರ್.
ತಿರುಗ್ತಾ ಇದೆ ಒಳಗಡೆ ಫ್ಯಾನ್.
ಇದ್ರ ಮುಖಾಂತರ ಸರ್ ಒಳಗೆ ಬಂದು ಹವಾ ಬರುತ್ತೆ ಸರ್ ಒಳಗಿಲ್ಲಿ.
ಸ್ನೇಹಿತರೆ ನೋಡಿ, ಇಲ್ಲಿಂದ ಬರುತ್ತೆ, ಹಿಂಗೆ ಬರುತ್ತೆ, ಈ ಇದರಿಂದ ಇಲ್ಲಿಗೆ ಬರುತ್ತೆ.
ಹಾಂ, ಹಿಂಗೆ ಬರುತ್ತೆ ಸರ್, ಇಲ್ಲಿಗೆ ಬರುತ್ತೆ.
ಓಕೆ ಓಕೆ,
ನಮಗೆ ಇದು ಬೇಕಾದ್ರೆ ಬೂದಿ ಹೆಚ್ಚಿಗೆ ಆಯ್ತು ಅಂದ್ರೆ ಬೂದಿ ಕೆಳಬೋದು ಸರ್ ಈಗ ಈ ಟೈಪ್.
ಈಗ ಬೂದಿ ಕೆಡೋದಷ್ಟೇ.
ಹಾಂ, ಬೂದಿ ಕ್ಲೀನ್ ಮಾಡ್ಕೊಂಡು ಮತ್ತೆ ಪ್ಯಾಕ್ ಮಾಡ್ಬೇಕು ಸರ್ ನಾವು ಹಿಂಗೆ.
ಉಳ್ಕೆ ಟೈಮಲ್ಲಿ ಪ್ಯಾಕ್ ಮಾಡ್ಕೋಬೇಕು, ಏರ್ ಮೇಲೆ ಹೋಗುತ್ತೆ.
ಈಗ ಮೇಲೆ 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 ಹೋಗುತ್ತೆ ಏರ್.
Okay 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 okay.
ಹ್ಞೂ.
ಅಂದ್ರೆ ಇಲ್ಲಿಂದ ಫ್ಯಾನ್ ಸ್ನೇಹಿತರೆ ನೋಡಿ ಕಾಣ್ತಿದೆ ನೀವು, ಫ್ಯಾನ್ ತಿರ್ಗ್ತಾ ಇದೆ, ಅದನ್ನ ಕ್ಲಿಯರ್ ಆಗಿ ತೋರಿಸ್ತಾ ಇದೆ ನೋಡ್ಕೊಳ್ಳಿ ನಿಮ್ಗೆ.
ಹಾಂ ಸರ್. ಹಾಂ ಸರ್.
ಓ ಅಂದ್ರೆ ಹೆಚ್ಚಿಗೆ ನೋಡಿ, ಹೆಚ್ಚಿಗೆ ಇಟ್ಟು ನೋಡಿ ಸರ್, ಇನ್ನೂ ಸ್ವಲ್ಪ ಸ್ಪೀಡ್ ಆಗುತ್ತಾ?
ಹಾಂ, ಸ್ಪೀಡ್ ಆಗುತ್ತೆ ಸರ್.
ಓ ಜಾಸ್ತಿ ಬರ್ತಾ ಇದೆ, ಇನ್ನೂ ಸ್ವಲ್ಪ ಇಡಿ ನೋಡೋಣ.
ಇನ್ನೂ ಜಾಸ್ತಿ ಆಗುತ್ತೆ ಸರ್.
ಓ ಈ ತರ ಇದೆ ನೋಡಿ, ಬ್ಯಾಟ್ರಿ ಇದು ಕೊಟ್ಟಿದ್ದಾರೆ.
ಹಾಂ ಸರ್. ಹಾಂ sir.
Okay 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 okay, ಈ ಥರ ಎಲ್ಲ ವೈರಿಂಗ್ ಇದೆ ಇದನ್ನ.
ಹಾಂ, ವೈರಿಂಗ್ ಇದೆ ಸರ್.
ಫ್ಯಾನ್ಲಿಂದ ಗಾಳಿ ಬರುತ್ತೆ. ಓಕೆ ಸರ್, ಅಂದ್ರೆ ಇದರಲ್ಲಿ ಯಾವ್ಯಾವ ಟೈಪ್ ಅಡಿಗೆ ಮಾಡ್ಬೋದು ಸರ್? ಮನೆಗೆ ಅಷ್ಟೇ ಬಳಸ್ಬೋದಾ ಅಥವಾ ಹೋಟೆಲ್ ಅಥವಾ ಏನಾದ್ರು ಮಾಡಕ?
ಸರ್, ಎಲ್ಲಟು ಬಳಸ್ಬೋದು ಸರ್. ಹೋಟೆಲ್ನ ಬಳಸ್ಬೋದು ಸರ್, ಮನೆಗೆ ಯೂಸ್ ಮಾಡ್ಬೋದು ಸರ್.
ಹಾಂ
ನೀವು ಚಹಾ ಆಗಲಿ, ನಾಷ್ಟ ಆಗಲಿ, ಏನೇ ಮಾಡ್ಕಿರ್ಬೋದು, ಪೂರಿ ಮಾಡಿರಿ, ಬಜ್ಜಿ ಮಾಡಿರಿ, ಪ್ರತಿಯೊಂದು ಆಗುತ್ತೆ ಸರ್ ಅದರಲ್ಲಿ.
ಹಾಂ, ಓಕೆ, ಯಾವ ಥರ ಸರ್?
ಇದು ಅಡ್ಡದ ಕಟ್ಟಿಗೆನ ಹಾಕ್ಬೋದು ಸರ್. ಸರ್, ಸಣ್ಣ ಸಣ್ಣ ಕಟ್ಟಿಗೆನ ಒಳಗೆ ಹಾಕಿ ಯೂಸ್ ಮಾಡ್ಬೋದು ಸರ್ ಇದನ್ನು.
ಓ ಈ ಥರನ ಆಗ್ಬೋದು.
ಆಗ್ಬೋದು.
ಈಗ ಕೆಲವೊಬ್ರು ಹಳ್ಳಿಯಲ್ಲಿ ಏನಂತಂದ್ರೆ ಉದ್ದನ್ ಕಟ್ಟಿಗೆ ಇರುತ್ತೆ, ಅದು ಆಗ್ಬೋದಾ?
ಹಾಂ ಸರ್, ಉದ್ದನ ಕಡಿನ ಹಾಕ್ಬೋದು ಸರ್. ಉದ್ದನ ಕಡಿನ ಸಣ್ಣ ಪೀಸ್ ಮಾಡಿ ಉದ್ದನು ಏನ ಸರ್ ಒಳಗಲಿಂದ ಹಾಕಿಬೋದು ಸರ್.
ಹಾಂ
ಇದನ್ನು ಈ ಟೈಪ್ ಹಾಕಿ ಯೂಸ್ ಮಾಡ್ಬೋದು ಸರ್.
ಹಾಂ, ಅಂದ್ರೆ ಈಗ ಹಳ್ಳಿಯಲ್ಲಿ ನಮ್ಮ ಅಕ್ಕಂದಿರು ಅಮ್ಮಂದಿರು ಏನಂತಂದ್ರೆ ಉದ್ದನ್ ಕಟ್ಟಿಗೆನೇ ಇರ್ತಾವ ಹಳ್ಳಿಯಲ್ಲಿ ಸಿಗವು.
ಹಾಂ, ಇದು ಸಿಗ್ತದೆ ಸರ್.
ಸರ್ ನಮ್ಮ ಉದ್ದನ್ ಕಟ್ಟಿಗೆ ಇರ್ತದ, ಇಂಥವು ಸಣ್ಣಂದು ಎಲ್ಲಿಂದ ತರಬೇಕಂತ ಅಂತಿರ್ತಾರೆ.
ಹಾಂ ಸರ್.
ಸೊ ಈ ತರ ಉದ್ದನ್ ಕಟ್ಟಿಗೆ ಹಿಂಗೆ ಇಡ್ಬೋದು.
ಉದ್ದನ ಕಡಿನ ಇಟ್ಟು ಕೆಲಸ ಮಾಡ್ಬೋದು ಸರ್ ಇದನ್ನು.
ಸೊ ಅದಕ್ಕೆ ಇದೆಲ್ಲ ಸ್ಪೇಸ್ ಕೊಟ್ಟಿದ್ದಾರೆ ಅಂತೀರಿ ಸರ್, ಅಂದ್ರೆ ಜಾಗದ ಉದ್ದನ್ ಕಟ್ಟಿಗೆ ಇಡಕ್ಕೆ ಇದನ್ನ.
ಹಾಂ ಸರ್, ಇದಕ್ಕೆ. ಹಾಂ sir.
Okay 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 okay
ಏನದ ಮೊದಲು ಯೂಸ್ ಮಾಡಿ ಸರ್ ಸಿಲಿಂಡ್ರ್ ದುನಿಯಾದ ದುಬಾರಿ ಇದೆ ಸರ್.
okay, ಅಂದ್ರೆ ಹೋಟೆಲ್ದು ಸರ್ ನಿಮ್ದು? ಓಕೆ ಓಕೆ
ದುಬಾರಿ ಖರ್ಚು ಆಗುತ್ತೆ ಸರ್ ಇದಕ್ಕೂ. ಗ್ಯಾಸ್ ಸಿಲಿಂಡ್ರ್ ರೇಟ್ ಹೆಚ್ಚಿಗೆ ಇದೆ ಅದಕ್ಕೆ.
ಓಕೆ,
ನಾವೇನದ ಕಟ್ಟಿಗೆ ಮೇಲೆ ಯೂಸ್ ಮಾಡಕತ್ತೀವಿ ಸರ್ ಈಗ ಮಾಡೋದು.
ಕಟ್ಟಿಗೆ ಮೇಲೆ ಯೂಸ್ ಮಾಡಕತ್ತೀರಿ ಸರ್.
ಹಾಂ ಸರ್.
ಇನ್ನೊಂದು ಅಡ್ವಾಂಟೇಜ್ ಅಂತಂದ್ರೆ ಬಹಳ ಜನ ಅಂತಾರೆ ಸರ್ ಕಟ್ಟಿಗೆ ಅಂತಂದ್ರೂ ಗಿಡಗಳು ಕಡಿಬೇಕು ಅಂತ ಅಂತಿರ್ತಾರೆ.
ಹಾಂ
ಒಂದ್ರ ಮೇಲೆ ಒಬ್ಬರು ಅವಲಂಬನೆ ಇರೋದೇ ಯಾವ್ದಾದ್ರು.
ಹಾಂ ಸರ್.
ಆಮೇಲೆ ಎಲ್ಲದಕ್ಕಿಂತ ಹೆಚ್ಚಿಗೆ ಏನಂತಂದ್ರೆ ಆರೋಗ್ಯ ಮುಖ್ಯ.
ಹಾಂ,
ಬರೀ ನಾವು ಸಿಲಿಂಡರ್ ಮೇಲೆ ಜಾಸ್ತಿ ಗ್ಯಾಸ್ ಮೇಲೆ ಮಾಡೋದ್ರಿಂದ ಎಸಿಡಿಟಿ ಆಗ್ತಾ ಇದೆ, ಆರೋಗ್ಯನ ಒಂದು ಇದಾಗ್ತಾ ಇದೆ.
ಹೌದು ಸರ್.
ಸೊ ಈ ತರ ಒಂದು ಕಟ್ಟಿಗೆ ಮೇಲೆ ಮಾಡೋದ್ರಿಂದ ಆರೋಗ್ಯನ ಒಂದು ಇದಾಯ್ತು ಅಂತ ಅಂತೀರಿ ಸರ್ ಅಂದ್ರೆ.
ಹಾಂ ಸರ್. ಹಾಂ, ಒಳ್ಳೆ ಸರ್, ಒಳ್ಳೆ ಸರ್ ಇದು.
ಓಕೆ ಓಕೆ, ಇಷ್ಟೆಲ್ಲ ತಿಳಿಸ್ಕೊಟ್ರಿ ನೀವೀಗ.
ಹಾಂ ಸರ್,
ಈಗ ಡೆಮೋ ಮಾಡಿ ಸರ್, ಈಗ ಯಾವ ತರ ಹಚ್ಚಬೇಕು ಏನಾದ್ರೂ ಒಂದು ಅಡಿಗೆ ಮಾಡಿ ತೋರಿಸ್ರಿ ಸರ್.
ಮಾಡಿ. ಹಾಂ, ತೋರಿಸ್ತೀನಿ ಸರ್ ಅದನ್ನು. ಹಾಂ, ತೋರಿಸ್ತೀನಿ ಸರ್, ತೋರಿಸ್ತೀನಿ, ಮಾಡಿ ತೋರಿಸ್ತೀನಿ ಸರ್.
ಸರ್ ಈಗ ಹಚ್ಚೋದು ಹೆಂಗಂತೇಳಿ ತಿಳಿಸ್ಕೊಡಿ ಸರ್ ಈಗ.
ಸರ್ ತಿಳಿಸಿ ನೋಡ್ರಿ, ಹಚ್ಚೋದು ಏನಂದರೆ ಇದು ಸೌದೆ ಇದ್ರಾಗ ಹಾಕ್ಬೇಕು ಸರ್. ಇದು ಟೈಪು ಸೌದೆ ಹಾಕಿ
ಓಕೆ. ಹಾಂ
ಹಾಕಿದೆ, ಸೌದೆ ಹಾಕಿದ್ದೀನಿ ಸರ್.
ಹಾಂ
ಇದರಲ್ಲಿ ಸ್ವಲ್ಪ ಏನು ಡೀಸೆಲ್ ಆಗಲಿ ಅಥವಾ ಗ್ಯಾಸ್ ಆಗಲಿ ಸೀಮೆಎಣ್ಣೆ ಆಗಲಿ ಸ್ವಲ್ಪ ಇದರಲ್ಲಿ ಹಾಕ್ಬೇಕು ಸರ್.
ಹ್ಞೂ ಹ್ಞೂ ಸ್ಟಾರ್ಟಿಂಗ್.
ಹಾಕಿ ಸ್ಟಾರ್ಟಿಂಗ್ ಸರ್, ಸ್ಟಾರ್ಟಿಂಗ್ ಆದ್ಮೇಲೆ ಇದಕ್ಕೇನಾದ್ರೆ ಕಡ್ಡಿ ಕೊರ್ದು ಬೆಂಕಿ ಹಚ್ಬೇಕು ಸರ್.
ಓಕೆ
ಇದಕ್ಕೆ ಸ್ಟಾರ್ಟ್ ಆಯ್ತು ನೋಡಿ ಸರ್.
ಓಕೆ ಓಕೆ. ಸ್ನೇಹಿತರೆ ನೋಡಿ ಹತ್ತಾ ಇದೆ ಈಗ. ಅಂದ್ರೆ ಇನ್ನೂ ಇಲ್ಲಿ ಏನಂತಂದ್ರೆ ಏರ್ ಕೊಟ್ಟಿಲ್ಲ, ಅವ್ರು ಆಫ್ ಮಾಡಿದ್ದಾರೆ. ಕೊಟ್ಟ ತಕ್ಷಣ ಏನಂತಂದ್ರೆ ಹೆಂಗ ಏರ್ ಕೊಡುತ್ತೆ ಆ ತರ ಆ ಟೈಮಲ್ಲಿ ಏನಂತಂದ್ರೆ ಸ್ಮೋಕ್ಲೆಸ್, ಅಂದ್ರೆ ಯಾವುದೇ ಕಾರಣಕ್ಕೂ ಹೊಗೆ ಬರಲ್ಲ, ಆ ತರ ಒಂದು ಏರ್ ಬರುತ್ತೆ ಅದನ್ನ.
ಸರ್ ಈಗ ಹಾಕಿದ್ದೀನಿ, ಸ್ಟಾರ್ಟ್ ಮಾಡ್ತೀನಿ ಸರ್. ನೋಡಿ ಸರ್, ಫಸ್ಟ್ನಲ್ಲಿ ಇಷ್ಟು ನಡೀತೆ ಸರ್.
ಓ ಸರ್ 2 ನಂಬರ್ ಇಡಿ ನೋಡೋಣ.
ಇದು 2 ನಂಬರ್ ನೋಡಿ ಸರ್.
ಓ ಈ ತರ ಎಲ್ಲ ಇದಾಗುತ್ತೆ, ಸ್ಪೀಡ್ ಎಲ್ಲ ಹೋಗ್ತಾ ಇದೆ ನೋಡಿ ಸರ್.
ಹಾಂ ಸರ್,
ಅದು ಸಿಲಿಂಡರ್ಗಿಂತ ಏನು ಕಡಿಮೆ ಇಲ್ಲ, ಇದು
ಇಲ್ಲ ಸಿಲಿಂಡ್ರ್ ಬಂದಾಗ ಬರುತ್ತೆ ಸರ್ ಬೆಂಕಿ.
ಸ್ಪೀಡ್ ಬರುತ್ತೆ ಸರ್ ಬುರ್ರ್ ಅಂತೇಳಿ.
ಹಾಂ, ಸ್ಪೀಡ ಬರುತ್ತೆ ಸರ್.
ಓಕೆ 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 ಸ್ನೇಹಿತರೆ ನೋಡಿ ತೋರಿಸ್ತಾ ಇದೆ ನಿಮ್ಗೆ.
ಸರ್ ಇದು ಈಗ ಇಡ್ತಾ ಇದ್ದೀನಿ ನೋಡಿ ಸರ್. ಇದು ಕಡಾಯಿ ಇಡ್ತಾ ಇದ್ದೀನಿ ಸರ್.
ಸ್ಪೀಡ್ ಹತ್ತಿದೆ ಸ್ನೇಹಿತರೆ ನೋಡಿ, ಕಾಣ್ತಾ ಇದೆ ಸ್ಪೀಡ್ ಯಾವ ತರ ಬರ್ತಾ ಇದೆ ಅಂತೇಳಿ.
ಹಾಂ, ಕಪಡ ಪೋ ಸರ್, ಕಪಡ ಪೋ, ಕಪಡ
ಯಾವುದೇ ಒಂದು ಸಿಲಿಂಡರ್ಗಿಂತ ಕಡಿಮೆ ಇಲ್ಲ, ಯಾವ ತರ ಸ್ಪೀಡ್ ಬರ್ತಾ ಇದೆ ನೋಡಿ.
ಕಡಿಮೆ ಇಲ್ಲ ಸರ್. ಹಾಂ, ಬರುತ್ತೆ ಸರ್.
ಫ್ಲೇಮ್ ಯಾಕಂದ್ರೆ ಎಷ್ಟು ಫೋರ್ಸ್ ಇರುತ್ತಲ್ಲ, ಸೊ ಆ ತರ ಬೇಗ ಅಡಿಗೆ ಆಗುತ್ತೆ. ನೀವು ನೋಡಿ ಕಾಣ್ತಾ ಇದೆ.
ಹಾಂ ಸರ್,
ಕಮರ್ಷಿಯಲ್ ಆಗಿ ಯೂಸ್ ಮಾಡ್ಕೋಬಹುದು, ಹೋಟೆಲ್ ಬಳಕೆಗೂ ಯೂಸ್ ಮಾಡ್ಕೋಬಹುದು.
ಹ್ಞೂ
ಸೊ ಈ ತರ ನೋಡಿ ಕಾಣ್ತಾ ಇದೆ ಫ್ಲೇಮ್ ನೋಡಿ, ಗೊತ್ತಾಗುತ್ತೆ ನಿಮ್ಗೆ. ಸ್ಪೀಡ್ ನೋಡಿ ಯಾವ ತರ ಬರ್ತಾ ಇದೆ.
ಎಣ್ಣೆ ಹಾಕ್ತಾ ಇದ್ದೀನಿ ನೋಡಿ ಸರ್.
ಓಕೆ ಸ್ನೇಹಿತರೆ ನೋಡಿ, ಕಮರ್ಷಿಯಲ್ ತರನೇ ಮಾಡ್ತಾ ಇದಾರೆ ಅವರು, ಎಲ್ಲಾನು ತೋರಿಸ್ತಾ ಇದ್ದೀನಿ, ಗೊತ್ತಾಗಬೇಕು.
ಹಾಂ
ಯಾಕಂದ್ರೆ ನೀವು ಯಾವುದೇ ಹೋಟೆಲ್ ಆಗಲಿ ಪ್ರತಿಯೊಂದರಲ್ಲೂ ಬಳಕೆ ಮಾಡ್ಬೇಕಂತಂದ್ರೆ ಅಂತ ಹೇಳ್ರಿ.
ಸರ್, ಸರ್ ಉದ್ದನ ಕಡೆಗಿನ ಇಡ್ತಾ ಇದ್ದೀನಿ ಸರ್.
ಓಕೆ,
ಹಾಂ ಸರ್, ಉದ್ದನ ಕಡೆಗಿನ ಇಡ್ಬೋದು ಸರ್.
ಈ ತರ ಇಡ್ಬೋದು,
ಇಷ್ಟು ಈ ಥರ ಉದ್ದ ಹೊಲ್ದನ ಕಡೆಗೆ ತಂದು ಈ ಥರ ಇಡ್ಬೋದು ಸರ್. ಉದ್ದ ಅದು
ಸಣ್ಣ ಬೇಕಾದ್ರೆ ಹಾಕ್ಬೋದು, ಇಲ್ಲ ಉದ್ದನ ಕಟ್ಟಿಗೆ ಹಳ್ಳಿ ತರ ಬೇಕಾದ್ರೆ ಹಾಕೋಬಹುದು.
ಉದ್ದನ ಕಟ್ಟಿಗೆ ಅದನ್ನು ಹಾಕೋಬೋದು ಸರ್.
ಆಯಿಲ್ ಗರಂ ಆಗ್ತಾ ಇದೆ ಸರ್.
ಹಾಂ
ಸರ್ ಏನ್ ಮಾಡಿ ತೋರಿಸ್ರಿ ಸರ್ ಇದರಲ್ಲಿ?
ಸರ್.
ಸರ್
ಸರ್ ಹಪ್ಪಳ ಹುರಿದು ತೋರಿಸ್ತೀನಿ ಸರ್ ಈಗ.
ಹಪ್ಪಳ ಊರು ತೋರಿಸ್ರಿ.
ಹಾಂ ಸರ್,
ನಾಷ್ಟ ಗೀಷ್ಟ ಎಲ್ಲಾನು ಮಾಡ್ಬೋದು ಆರಾಮಾಗಿ.
ಎಲ್ಲ ಮಾಡ್ಬೋದು ಸರ್. ನಾಷ್ಟ ಮಾಡ್ಬೋದು ಸರ್, ಪೂರಿ ಮಾಡ್ಬೋದು, ಬಜ್ಜಿ ಮಾಡ್ಬೋದು, ಒಗ್ಗರಣೆ ಮಾಡ್ಬೋದು.
ಅಂದ್ರೆ ಈಗ ಫ್ಲೇಮ್ ನೋಡಿ ಸ್ನೇಹಿತರೆ ಗೊತ್ತಾಗ್ತಿದೆ, ಸೇಮ್ ಯಾವ ತರ ಸಿಲಿಂಡರ್ ಯಾವ ತರ ಕೊಡ್ತಾ ಇದೆ ಅದೇ ತರ ಕೊಡ್ತಾ ಇದೆ. ಅದನ್ನ ಸಿಲಿಂಡರ್ ತರನೇ ಬರ್ತಾ ಇದೆಯಲ್ಲ ಸರ್?
ಹಾಂ, ಬರ್ತದೆ ಸರ್. ಸಿಲಿಂಡ್ರ್ಗಿಂತ ಬೆಟ್ರ್ ಸರ್ ಇದು.
ಓಕೆ ಸರ್, ಇವೆಲ್ಲ ಪಾಪಡ್ಗಳು ಇದಾವೆ ಸರ್?
ಹಾಂ, ಪಾಪಡಿ ಇದೆ ಸರ್. ಇದು ಪಾಪಡಿ ಏನೋ ಸರ್, ನಾವೀಗ ಹುರಿದು ಬಿಡ್ತೀನಿ ಸರ್. ಇದು ಹಾಕಿ ಎಣ್ಣೆಯಲ್ಲಿ ಹಾಕಿ ಹುರಿದು ಬಿಡ್ತೀನಿ ಸರ್.
ಓಕೆ
ಎಣ್ಣೆ ಗರಂ ಆಗಿದೆ
ಓಕೆ.
ಸರ್. ನೋಡಿ, ಇಷ್ಟು ನೀಟಾಗಿ ಬಂದ್ಬಿಡ್ತು ನೋಡಿ ಸರ್ ಪಾಪಡ.
ಆಹಾ ಹಾ ಬಾ ಬಾ ಬಾ.
ಈ ಥರ ಆಗುತ್ತೆ ನೋಡಿ ಸರ್.
ಅಂದ್ರೆ ಈಗ ಏನಾದ್ರೂ ಮಾಡ್ಕೋಬಹುದು, ಬಜ್ಜಿ ಹಾಕ್ಬೋದು, ನಾಷ್ಟ ಮಾಡ್ಕೋಬಹುದು, ಕಮರ್ಷಿಯಲ್ ಆಗಿ ನಡೀತೆ.
ಮೈನಾದ್ರೂ ಅದು ಬಜ್ಜಿ ಆಗ್ಬೋದು, ನಾಷ್ಟ ಮಾಡ್ಬೋದು, ನಡೀತೆ ಸರ್, ಆರಾಮ್ಸೆ ನಡೀತೆ ಸರ್.
ಓಕೆ ಓಕೆ, ಪಾಪಡ್ ರೆಡಿ ಆಯ್ತು.
ಏನಾದರೂ ಮಾಡ್ಬೋದು ಸರ್. ರೆಡಿ ಐತೆ ಸರ್, ಪಾಪಡ್ ರೆಡಿ ಸರ್.
ಹಾ ಹಾ, ಒಂದ್ ತಿಂದು ನೋಡೋಣ ಟೇಸ್ಟ್.
ಹಾಂ, ಟೇಸ್ಟ್ ನೋಡಿ ಸರ್.
ಇದ್ರಲ್ಲಿ ಬೇಕಾದ್ರೆ ಬಜ್ಜಿ ಬೇಕಾದ್ರೆ ಬಿಡ್ಬೋದು, ಇಷ್ಟ ಸೇಮ್.
ಬಜ್ಜಿನೇ ಮಾಡ್ಬೋದು ಸೇಮ್ ಸರ್. ಬಜ್ಜಿ ಪ್ರತಿಯೊಂದು ಯೂಸ್ ಮಾಡಿ ಸರ್.
ಓಕೆ.
ಬಜ್ಜಿ ಮಾಡಿ, ಒಗ್ಗರಣೆ ಮಾಡಿ, ಪೂರಿ ಮಾಡಿ, ಪ್ರತಿಯೊಂದು ಮಾಡಿ ಸರ್, ಆಗುತ್ತೆ ಸರ್.
ಹಾ ಸ್ನೇಹಿತರೆ ಒಂದು ನೋಡ್ತಾ ಇದ್ದೀನಿ.
ಹಾಂ, ಶಾಂಪಲ್ ನೋಡಿ ಸರ್, ಟೇಸ್ಟ್ ನೋಡಿ ಸರ್.
ಹ್ಮ್ ಸ್ನೇಹಿತರೆ ನೋಡಿ, ಸೌದೆ ಒಲೆಯಲ್ಲಿ ಬ್ಯಾಟ್ರಿ ಚಾಲಿತ ಸೌದೆ ಒಲೆಯಲ್ಲಿನೇ ತೋರಿಸ್ತಾ ಇದ್ದಾರೆ.
ಹಾಂ ಸರ್.
ಮನೆಗೂ ಯೂಸ್ ಮಾಡ್ಕೋಬಹುದು, ಹೋಟೆಲ್ಗೂ ಯೂಸ್ ಮಾಡ್ಕೋಬಹುದು.
ಹಾಂ ಸರ್. ಈ ಟೈಪ್ ಇದೆ ಸರ್.
ತೋರಿಸ್ತೀರಿ ಸರ್ ಈಗ?
ನಾವು ಎಷ್ಟು ಬೇಕಾ ಸರ್ ಮಾಲ್ ಹಾಕ್ಯಬೋದು ಸರ್ ಇದರಲ್ಲಿ.
ಓ, ಇದು ಬೇರೆ ಟೈಪ್ ಸರ್ ಪಾಪಡ್ ಅಂದ್ರೆ?
ಬೇರೆ ಟೈಪ್ ಪಾಪಡ್ ಸರ್ ಇದು.
ಓಕೆ,
ನೋಡಿ, ಇದನ್ನು ನೀಟಾಗಿ ಆಗ್ತಾ ಇದೆ ಸರ್.
ಎಸ್ ಹಾಕೊಂಡ್ರೆ
ಸಿಲಿಂಡರ್ ಥರ ಮಾಲ್ ಬರ್ತಾ ಇದೆ ಸರ್.
ಓಕೆ ಓಕೆ, ಸಿಲಿಂಡರ್ ಫ್ಲೇಮೇ ಬರ್ತಾ ಇದೆ ಕೆಳಗಡೆ.
ಹಾಂ ಸರ್, ಕೆಳಗೆ ಬರುತ್ತೆ ಸರ್.
ಓಕೆ ಓಕೆ ಓಕೆ,
ಪಾಪಡ್ನೆ ನೀಟಾಗಿ ಆಗುತ್ತೆ ಸರ್.
ಎಲ್ಲ ರೆಡಿ ಆಗುತ್ತೆ.
ಎಲ್ಲ ರೆಡಿ ಆಗುತ್ತೆ ಸರ್. ಯಾವುದಾದ್ರೂ ಮಾಡಿ ಸರ್.
ಓಕೆ ಸರ್, ರೆಡಿ ಆಯ್ತು ಸರ್.
ರೆಡಿ ಐತೆ ಸರ್.
ಈಗ ಯಾರಾದ್ರೂ ಮನೆಗಾಗ್ಲಿ, ಹೋಟೆಲ್ಗಳಿಗೆ ಆಗ್ಲಿ, ಇನ್ನೊಂಥರ ಕಮರ್ಷಿಯಲ್ಗಾಗ್ಲಿ ಏನಂತ ಹೇಳ್ತಾರೆ ಸರ್ ತಗೊಳ್ಳೋರಿಗೆ?
ಸರ್, ತೊಗೊಳ್ಳೋರಿಗೆ ಚೆನ್ನಾಗಿದೆ ಸರ್. ಇದು ಸಿಲಿಂಡ್ರ್ಗಿಂತ ಉತ್ತಮವಾದ ಸರ್. ಇದು ಏನಾದ ದಿನ ದಿನ ಹೆಚ್ಚಿಗೆ ಆಗ್ತಿದೆ.
ಸಿಲಿಂಡರ್ ರೇಟ್ ದಿನ ದಿನ ಹೆಚ್ಚಿಗೆ ಆಗ್ತಿದೆ,
ಸಿಲಿಂಡರ್ ರೇಟ್ನ ದಿನ ದಿನ ಹೆಚ್ಚಿಗೆ ಆಗುತ್ತೆ ಸರ್. ಆದರೆ ಏನಾದ್ರು ಇದು ಎಲ್ಲರಿಗೂ ಒಳ್ಳೇದು ಸರ್, ಹೆಲ್ತ್ಗಿನ ಒಳ್ಳೇದು ಸರ್. ಜಾಸ್ತಿ ಏನು ಯೂಸ್ ಆಗೋದು ಇದು ಸರ್,
ಆರೋಗ್ಯನ ಒಳ್ಳೇದಂತೆ ಸರ್.
ಆರೋಗ್ಯಕ್ಕೂ ಒಳ್ಳೇದು ಸರ್.
ಓಕೆ ಓಕೆ, ಕಟ್ಟಿಗೆಲಿಂದ ಸರ್.
ಕಟ್ಟಿಗೆ ಅಂತ.
ಅವ್ರ ನಂಬರ್ ಕೊಡ್ತೀರಾ? ಇದೆಯಾ?
ಹಾಂ, ನಂಬರ್ ಇದೆ ಸರ್. ನಂಬರ್ ಬೇಕಾದ್ರೆ ತೊಗೊಳ್ಳಿ, ನಂಬರ್ ಕೊಡುತ್ತೇನೆ. ಹಾಂ ಸರ್.
ಓಕೆ ಸರ್, ಚೆನ್ನಾಗಿ ಒಂದು ತೋರಿಸ್ಕೊಟ್ರಿ ನಮಗೆ ಸೌದೆ ಒಲೆ ಅದು.
ಹಾಂ ಸರ್. ಹಾಂ ಸರ್.
ಸರ್ ಈಗ ನೋಡಿ, ನಮಸ್ಕಾರ.
ನಮಸ್ಕಾರ ಸರ್.